ದೆಹಲಿ ಸುಲ್ತಾನರು ದೆಹಲಿಯನ್ನು ಐದು ಸಂತತಿ ಆಳಿದರು. ಗುಲಾಮಿ ಸಂತತಿ, ಖಿಲ್ಜಿ ಸಂತತಿ, ತುಘಲಕ್ ಸಂತತಿ, ಸಾಹಿದ್ ಸಂತತಿ, ಲೋಧಿ ಸಂತತಿ.
ದೆಹಲಿ ಸುಲ್ತಾನರ ವಾಸ್ತುಶಿಲ್ಪ: ಕುತುಬ್ ಮಿನಾರ್, ಅಲೈ ದರ್ವಾಜ, ಕವತ್ ಉಲ್ ಮಸೀದಿ, ಸಿರಿಕೋಟೆ.
ಕುತುಬ್ ಮಿನಾರ್ನ ಮಾಹಿತಿ.
ಕುತುಬ್ ಮಿನಾರ್ ಸುಮಾರು 71 ಮೀಟರ್ ಎತ್ತರವಿದೆ. ಇದು ವಿಶ್ವದ ಅತಿ ಎತ್ತರದ ಮಿನಾರ್ ಆಗಿದೆ.
ಸುಮಾರು 371 ಮೆಟ್ಟಿಲುಗಳನ್ನು ಹೊಂದಿದೆ. ಸುಂದರವಾದ ಅಲಂಕೃತಗೊಂಡಿದೆ. ಗೋಪುರದ ಕೆಳಭಾಗದಲ್ಲಿ ಕವ್ವತ್ ಉಲ್ ಇಸ್ಲಾಂ ಮಸೀದಿ ಇದೆ.
ಈ ಕುತುಬ್ ಮಿನಾರ್ ಗುಲಾಮಿ ವಂಶದ ಸ್ಥಾಪಕ ಕುತ್ಬುದ್ದೀನ್ ಐಬಕ್ ನಿರ್ಮಾಣ ಕಾರ್ಯ ಆರಂಭಿಸಿದ. ಆದರೆ ಇದು ಇಲ್ತುಮಿಶ್ ಕಾಲದಲ್ಲಿ ಪೂರ್ಣಗೊಂಡಿತು. 1199ರಿಂದ 1220ರ ನಡುವೆ ನಿರ್ಮಾಣವಾದ ಸ್ಮಾರಕ ಇದು ಯುನೆಸ್ಕೋ ವಿಶ್ವ ಪರಂಪರೆಗೆ ಗುರುತಿಸಿಕೊಂಡಿದೆ.
ಯುನೆಸ್ಕೋ ವಿಶ್ವ ಪಾರಂಪರಿಕ ತಾಣವಾಗಿ ಗುರುತಿಸಿಕೊಂಡಿದೆ. Very good.